ಹಲೋ, ನಮಸ್ತೆ. ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಗುರುವಿನ ಅವಶ್ಯಕತೆ ಬಗ್ಗೆ ತಿಳ್ಕೊಂಡು, ಇಂದು ಅದರ ಮುಂದುವರೆದ ಭಾಗವನ್ನು ನೋಡೋಣವಾ. ಗುರುಗಳ ಧರ್ಮ ಏನಂದರೆ, ಕಾಂಪ್ಲಿಕೇಟೆಡ್ ಆಗಿರೋದನ್ನ ಸಿಂಪ್ಲಿಫೈ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಶಿಷ್ಯನಿಗೆ ತಿಳಿಸ್ಕೊಡೋದು. ಇಂಥ ಗುರುವನ್ನು ನಾವು ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ತಿಳ್ಕೊಳ್ಳೋಣವಾ. ಈಗ ಏನಾಗ್ಬಿಟ್ಟಿದೆ ಅಂದರೆ, ಜನಗಳಿಗೆ ತುಂಬ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂದರೆ ಬೆಳಗ್ಗೆ ಟಿವಿಯಲ್ಲಿ ನೋಡ್ತೀವಿ ಅಲ್ವಾ, ಬೆಳಗಾಗಿದ್ರೆ ದಿನಕ್ಕೊಬ್ಬೊಬ್ಬರು ಗುರುಗಳು ಬರ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಕೆಲವೊಂದು ಪಾಯಿಂಟ್ನ ಮೈಂಡ್ನಲ್ಲಿ ಇಟ್ಕೊಂಡು ಒಳ್ಳೆ ಗುರುಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮೊದಲನೇದಾಗಿ, ನಾವು ಯಾವುದೇ ಗುರುವನ್ನು ಸೆಲೆಕ್ಟ್ ಮಾಡೋಕ್ಕೂ ಮುಂಚೆ ಅವರದ್ದು ಮೂಲ ಏನು, ಅವರ ತತ್ವಗಳೇನು, ಅವರ ಜೀವನ ಕ್ರಮ ಹೇಗಿದೆ, ಇದೆಲ್ಲ ತಿಳ್ಕೋಬೇಕು. ಅವರು ಅವರ ಸ್ವಾರ್ಥಕ್ಕಾಗಿ ಕೆಲಸ ಮಾಡ್ತಾಯಿದ್ದಾರಾ ಅಥವಾ ಲೋಕೋದ್ಧಾರಕ್ಕಾಗಿ ಶ್ರಮಿಸ್ತಾ ಇದ್ದಾರಾ, ಇದೆಲ್ಲ ನೋಡಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್ ಬಂದು, ಮತ್ತು ಆ ಗುರು ಅಥವಾ ಗುರುಕುಲ ಹತ್ರ ಅಥವಾ ಒಂದು ಸಂಸ್ಥೆ ಹತ್ರ ಯಾವ ರೀತಿ ಅವರ ಫಾಲೋವರ್ಸ್ಗೆ ಪ್ರೈವಸಿ ಇದೆ, ಸ್ವಾತಂತ್ರ್ಯ ಇದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ತೀರಾ ಇಕ್ಕಟ್ಟಿನ ಪರಿಸ್ಥಿತಿ ಅನುಭವಿಸ್ಬಾರ್ದಲ್ವ ನಾಳೆ ಮುಂದೆ. ಸೊ ಅದಕ್ಕೋಸ್ಕರ. ಮೂರನೇ ಪಾಯಿಂಟ್ ಬಂದು, ಅವ್ರದ್ದು ಯಾವ್ದಾದ್ರು ಸಂಸ್ಥೆ ಇದ್ದರೆ ಅದು ಏನಾದ್ರು ಮನಿ ಓರಿಯೆಂಟೆಡ್ ಆಗಿದೆಯಾ, ಅಲ್ಲಿ ಹಣಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಇದೆಯಾ, ಮತ್ತು ಯಾವ ಉದ್ದೇಶಕ್ಕೋಸ್ಕರ ಅವರು ವರ್ಕ್ ಮಾಡ್ತಾಯಿದ್ದಾರೆ, ಅದೆಲ್ಲ ನೀಟಾಗಿ ನಿಧಾನವಾಗಿ ನಾವೇ ಪ್ರತ್ಯಕ್ಷವಾಗಿ ಅಲ್ಲಿ ಹೋಗಿ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಇದು ಯಾವುದನ್ನೂ ಲೆಕ್ಕಿಸದೆ ಜನಸಾಮಾನ್ಯರು ಮುಂದುವರೆದ್ರೆ ಬಡವ್ರಿಗಂತೂ ತೀರಾನೇ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಬೇರೆ ಕಡೆ ನಾನು ನೋಡ್ತೀನಿ, ಸಾವಿರಗಟ್ಟಲೆ ಅಲ್ಲ ಲಕ್ಷದವರೆಗೂ ದುಡ್ಡು ಕಳ್ಕೊಂಡವ್ರನ್ನೂ ನೋಡಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ಇದೊಂದು ವಿಷಯದಲ್ಲಿ ತುಂಬ ಕೇರ್ಫುಲ್ಲಾಗಿ ಡಿಸಿಷನ್ ತೊಗೋಬೇಕಾಗತ್ತೆ. ನಾಲ್ಕನೇದು, ನಮ್ಮ ಮನಸ್ಸಿನ ಮಾತು ನಾವು ಕೇಳಬೇಕಾಗತ್ತೆ, ನಮ್ಮ ಆತ್ಮದ ಮಾತು ನಾವು ಕೇಳಬೇಕಾಗತ್ತೆ. ಫೈನಲಿ ಡಿಸಿಷನ್ನು ನಮ್ಮ ಒಳ ಮನಸ್ಸಿಗೆ ಗೊತ್ತಿರುತ್ತೆ ಅದು ಯಾವುದು. ಅಲ್ಲೆಲ್ಲ ನೋಡಿದಾಗ ನಮಗೆ ಒಳಗಡೆ ನಮ್ಗೆ ಅನ್ನಿಸ್ಬೇಕು, ಓ ಇದು ಕರೆಕ್ಟ್ ಪ್ಲೇಸ್, ಇದು ಇಲ್ಲಿ ಕರೆಕ್ಟ್ ಗುರು, ಒಳ್ಳೆ ಪ್ಲೇಸಿಗೆ ನಾನು ಬಂದಿದ್ದೀನಿ ಅಂತ ನಮ್ಗೆ ಆ ಫೀಲ್ ಆಗಬೇಕು ಆ ಸ್ಥಳಕ್ಕೆ ಹೋದಾಗ ಅಥವಾ ಆ ಗುರು ಹತ್ರ ಹೋದಾಗ. ಅದು ಯಾವಾಗ ಅನಿಸುತ್ತೆ ಬೇರೆ ಯಾರನ್ನೂ ಕೇಳೋದೇ ಬೇಕಾಗಿಲ್ಲ, ತಕ್ಷಣ ಒಪ್ಕೋಬೋದು ನಾವು. ಒಟ್ಟಿನಲ್ಲಿ ನಮ್ಮ ಮನಸ್ಸಿನ ಕ್ವಶನ್ಸ್ಗೆ ಅಲ್ಲಿ ಕರೆಕ್ಟ್ ಆನ್ಸರ್ಸ್ ಸಿಗಬೇಕು. ಆಗ ತಾನೇ ನಾವು ಒಪ್ಕೊಳ್ಳೋಕೆ ಸಾಧ್ಯ ಯಾರನ್ನೇ ಆದರೂ ಒಳ್ಳೆ ಗುರು ಅಂತ ಅಥವಾ ಒಂದು ಒಳ್ಳೆ ಸಂಸ್ಥೆ ಅಂತ.
ಕೊನೆಯದಾಗಿ, ಯಾವುದೇ ಒಬ್ಬ ಶಿಷ್ಯನಿಗೆ ಅಥವಾ ಜನಸಾಮಾನ್ಯನಿಗೆ ನಾನು ಸಾಧನೆ ಮಾಡಲೇಬೇಕು ಅಂತ ಮನಸ್ಸಲ್ಲಿ ತೀವ್ರವಾದ ಬಯಕೆ ಹುಟ್ಬಿಟ್ರೆ ಮುಗೀತಂತೆ. ಎಲ್ಲೋ ಇವನು ಗುರುನ ಹುಡ್ಕೊಂಡು ಹೋಗೋದೇ ಬೇಡವಂತೆ. ಆ ಭಗವಂತನೇ ನಮಗಾಗಿ ಗುರುನ ನಮ್ಮ ಮುಂದೆ ಕಳಿಸ್ತಾನಂತೆ. ಆಗ ನಾವು ಬುದ್ಧಿವಂತಿಕೆಯಿಂದ ಅವ್ರನ್ನ ಒಪ್ಕೋಬೇಕಂತೆ. ಆವಾಗ ಸ್ವಲ್ಪ ನಾವು ಅಹಂಕಾರ ಮಾಡೋದಾಗಲಿ ಅಥವಾ ನೆಗ್ಲಿಜೆನ್ಸ್ ಆಗಲಿ ಏನಾದರೂ ತೋರಿಸಿದ್ರೆ ಆ ಮುಂದೆ ಬಂದಿರೋ ಗುರುನೂ ಸಹ ನಮಗೆ ಕಾಣೋದಿಲ್ವಂತೆ. ಸೊ ಆ ತಪ್ಪು ನಾವು ಮಾಡೋದು ಬೇಡ. ನಮ್ಗೆ ನಮ್ಮ ಟೈಮ್ಗೆ ಯಾರು ಸಿಗ್ತಾರೆ ಅವ್ರನ್ನ ನೋಡೋಣ, ಪರೀಕ್ಷೆ ಮಾಡಿ ಸಾಧ್ಯವಾದರೆ ಒಪ್ಕೊಳ್ಳೋಣ. ಇಲ್ಲ ನಮ್ಗೆ ಇಷ್ಟವಾಗಿಲ್ಲ ಅಂದರೆ ಬೇಡ, ರಿಜೆಕ್ಟ್ ಮಾಡೋದು, ಅದರಲ್ಲಿ ಏನೂ ಇಲ್ಲ. ಓಕೆ ಫ್ರೆಂಡ್ಸ್, ನೀವೆಲ್ಲರೂ ನಿಮ್ಮ ಲೈಫಲ್ಲಿ ಒಳ್ಳೊಳ್ಳೆ ಗುರುಗಳನ್ನ ಚೂಸ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada. ಬಾಯ್.